ಚಂದಮ್ಮ ಮತ್ತು ಸಕ್ಕರೆ ಹಕ್ಕಿ. ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿ ಇತ್ತು. ಅಲ್ಲಿ ಚಂದಮ್ಮ ಎಂಬ ಒಂದು ಚಿಕ್ಕ ಹುಡುಗಿ ಇದ್ದಳು. ಅವಳಿಗೆ ಓದೋದು ಅಂದ್ರೆ ತುಂಬಾನೇ ಕಷ್ಟ, ಆಟ ಆಡೋದು ಅಂದ್ರೆ ತುಂಬಾ ಇಷ್ಟ. ಒಂದು ದಿನ ಚಂದಮ್ಮ ಹೊಲದ ಕಡೆ ಆಟ ಆಡ್ತಾ ಹೋಗುತ್ತಿದ್ದಳು. ಅಲ್ಲಿ ಒಂದೇ ಹಕ್ಕಿ ಕುಳಿತುಕೊಂಡಿತ್ತು. ಅದರ ಹೆಸರು ಸಕ್ಕರೆ ಹಕ್ಕಿ. ಹಕ್ಕಿ ಹೇಳಿತು, ಚಂದಮ್ಮ, ನಾನು ಮಾಯಾ ಹಕ್ಕಿ, ನೀನು ನನ್ನ ಸ್ನೇಹ ಮಾಡಿದರೆ ನಿನಗೆ ಮಜಾದ ಗಿಫ್ಟ್ಗಳನ್ನು ಕೊಡ್ತಾ ಹೋಗ್ತೀನಿ ಅಂತ ಹೇಳುತ್ತೆ. ಚಂದಮ್ಮ ಖುಷಿಯಿಂದ ಒಪ್ಪಿಕೊಂಡಳು. ಹಕ್ಕಿ ಅವಳಿಗೆ ಮೂರು ಗಿಫ್ಟ್ಗಳನ್ನು ಕೊಟ್ಟಿತು. ಮೊದಲನೆಯ ಗಿಫ್ಟ್ ನಗುವಿನ ಚೀಲ. ಯಾವಾಗ ದುಃಖ ಬಂದರೂ ಚೀಲ ತೆರೆದರೆ ಹಾಸ್ಯ ಬರುತ್ತದೆ ಎಂದು ಹೇಳುತ್ತದೆ ಆ ಸಕ್ಕರೆ ಹಕ್ಕಿ. ಎರಡನೆಯದು ಸ್ನೇಹದ ಹೂವು. ಇದನ್ನು ಯಾರಿಗಾದರೂ ಕೊಟ್ಟರೆ ಜಗಳ ಮಟಾಶ್ ಎಂದು ಹೇಳುತ್ತದೆ. ಮೂರನೆಯ ಗಿಫ್ಟ್ ಬುದ್ಧಿಯ ಕಲ್ಲು. ಇದನ್ನು ಮುಟ್ಟಿದರೆ ಓದಿನಲ್ಲಿ ಕಾನ್ಸಂಟ್ರೇಷನ್ ಬರುತ್ತದೆ ಎಂದು ಹೇಳಿರುತ್ತದೆ. ಹಾಗಾದರೆ ಮೊದಲಿಗೆ ಚಂದಮ್ಮ ನಗುವಿನ ಚೀಲವನ್ನು ಬಳಸಿದಳು. ಮನೆಗೆ ಬಂದಾಗ ಅಮ್ಮ ಗದರಿಸುತ್ತಿದ್ದರೂ ಚೀಲ ತೆರೆದು ನಗ್ತಾ ನಗ್ತಾ ಎಸ್ಕೇಪ್ ಆದಳು. ಮತ್ತೊಂದು ದಿನ ಅಕ್ಕನ ಜೊತೆ ಜಗಳ ಆಯಿತು. ಚಂದಮ್ಮ ತಕ್ಷಣ ಸ್ನೇಹದ ಹೂವನ್ನು ಕೊಟ್ಟಳು. ಅಕ್ಕ ಸಿಟ್ಟು ಮರೆತು ಆಕೆಗೆ ಚಾಕ್ಲೇಟ್ ಕೊಟ್ಟಳು. ಆದರೆ ಮುಖ್ಯವಾದ ಗಿಫ್ಟ್ ಎಂದರೆ ಬುದ್ಧಿಯ ಕಲ್ಲು. ಅದನ್ನು ಹಿಡಿದ ತಕ್ಷಣ ಅವಳು ಪುಸ್ತಕ ಓದೋದು ಈಸಿ ಆಗ್ತಾ ಬಂತು. ಇಷ್ಟು ದಿನ ಓದ್ಬೇಕು ಬೇಡ, ಓದ್ಬೇಕು ಬೇಡ ಅಂದ್ರೂ ಕೂಡ ಈಗ ಇನ್ನೂ ಸ್ವಲ್ಪ ಓದ್ಬೇಕು ಅಂತ ಆಸಕ್ತಿ ಪಟ್ಟಳು. ಹಾಗಾದರೆ ಚಂದಮ್ಮ ಕಲಿತ ಪಾಠ ಏನು? ಆಟ, ಮಜಾ ಎಲ್ಲವೂ ಮುಖ್ಯ. ಆದರೆ ಓದು, ನಗು, ಸ್ನೇಹ ಇವೆಲ್ಲ ಈಕ್ವಲ್ ಆಗಿರಬೇಕು. ಹಾಗಾದರೆ ಜೀವನದಲ್ಲಿ ಸಂತೋಷ ತುಂಬಿರುತ್ತದೆ. ಅವಳು ಆ ಮೂರು ಗಿಫ್ಟ್ಗಳನ್ನು.